Radio Collar ಎಂದರೆ ಪ್ರಾಣಿಗಳ ಕುತ್ತಿಗೆಗೆ ಕಟ್ಟಲಾದ ಎಲೆಕ್ಟ್ರಾನಿಕ್ ಸಾಧನ. ಇದು ರೇಡಿಯೋ ತರಂಗಗಳ ಮೂಲಕ ಸಂಕೇತವನ್ನು ಕಳುಹಿಸುವ ಸಣ್ಣ ಟ್ರಾನ್ಸ್ಮಿಟರ್ ಅನ್ನು ಹೊಂದಿರುತ್ತದೆ. ಈ ಸಂಕೇತಗಳು ಅವುಗಳನ್ನು ಸ್ವೀಕರಿಸಬಹುದಾದ ಇತರ ಸಾಧನಗಳು ಅಥವಾ ಆಂಟೆನಾಗಳನ್ನು ತಲುಪುತ್ತವೆ. Radio Collar ಒಳಗೆ ಟ್ರಾನ್ಸ್ಮಿಟರ್ ಅನ್ನು ನಿರ್ವಹಿಸಲು ಶಕ್ತಿಯನ್ನು ಒದಗಿಸುವ ಬ್ಯಾಟರಿ ಇರುತ್ತದೆ. ಈ ಕಾಲರ್ ಅನ್ನು ಸಾಮಾನ್ಯವಾಗಿ ನೈಲಾನ್ ಅಥವಾ ಚರ್ಮದಿಂದ ತಯಾರಿಸಲಾಗುತ್ತದೆ. ಇದು ಪ್ರಾಣಿಗಳ ಕುತ್ತಿಗೆಗೆ ಹಾನಿ ಮಾಡುವುದಿಲ್ಲ. Radio Collar ಅನ್ನ ಪ್ರಾಣಿಯ ಕುತ್ತಿಗೆಗೆ ದಾರದ ರೂಪದಲ್ಲಿ ಕಟ್ಟಲಾಗುತ್ತದೆ. ಅದರೊಳಗಿನ ಟ್ರಾನ್ಸ್ಮಿಟರ್ ಸಾಧನವು ನಿಯಮಿತ ಮಧ್ಯಂತರದಲ್ಲಿ ರೇಡಿಯೋ ಸಂಕೇತಗಳನ್ನು ಕಳುಹಿಸುತ್ತದೆ. ಟ್ರ್ಯಾಕಿಂಗ್ ಉಪಕರಣಗಳು ಅಥವಾ ರೇಡಿಯೋ ರಿಸೀವರ್ಗಳಂತಹ ಇತರ ಸಾಧನಗಳು ಈ ಸಂಕೇತಗಳನ್ನು ಎತ್ತಿಕೊಂಡು ಪ್ರಾಣಿಯನ್ನ ಪತ್ತೆ ಮಾಡಬಹುದು. ಕೆಲವು ರೇಡಿಯೋ ಕಾಲರ್ಗಳು ಪ್ರಾಣಿಗಳ ಚಲನವಲನಗಳನ್ನು ಪತ್ತೆ ಹಚ್ಚಲು ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ತಂತ್ರಜ್ಞಾನವನ್ನು ಸಹ ಬಳಸುತ್ತವೆ.
ನಮಸ್ತೆ, ನನ್ನ ಹೆಸರು ಅಚ್ಯುತ್ ಕುಲಕರ್ಣಿ ಅಂತ ಹೇಳಿ. ಸೊ ನಾನು ಒನ್ ಎಮ್ ಸೊಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಒಂದು ಕಂಪ್ನಿ ಅದ, ಅದ್ರೊಳಗೆ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನಮ್ಮ company Internet of Things and hardware solutions. So ಇದರಲ್ಲಿ ನಮ್ಮ ಕಂಪ್ನಿ ವರ್ಕ್ ಮಾಡ್ಲಿಕ್ಕೆ ವರ್ಕ್ ಮಾಡ್ತಾ ಇರೋದು ಇವಾಗ ಕರೆಂಟ್ಲಿ. ನಾವು ಸೆನ್ಸರ್ ಇಂಟಿಗ್ರೇಷನ್ನು ಮತ್ತು Long Range Connectivity ಇವೆರಡು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು I O T field ಒಳಗೆ ಡಿಫ್ರೆಂಟ್ ಯೂಸ್ ಕೇಸಸ್ ಮೇಲೆ we are developing some solutions. So ನಾ ಮೊದಲು ನಮ್ಮ ಪ್ರಾಡಕ್ಟ್ ತೋರಿಸ್ತೀನಿ, ಒಂದು ಮೊದಲೇ ಪ್ರಾಡಕ್ಟು. ಸೊ this ಇದು animal animal tracker product. So ಇದಕ್ಕೆ ನಾವು Radio Collar ಅಂತ ನಾವು ಕರಿತೀವಿ. ಸೊ the ಈ ಪ್ರಾಡಕ್ಟ್ ಏನು ಮಾಡ್ತದೆ ಅಂತಂದ್ರೆ, ಇದನ್ನು ಬೆಲ್ಟ್ ಹಾಕಿ, ಸೊ ಇದನ್ನು ಇದ್ರದ್ದು ಆಕಳದ ಕುತ್ತಿಗೆಗೆ ಕಟ್ಟೋದು. ಸೊ ಇದು ಇದ್ರೊಳಗೆ ಏನೇನು ಇರ್ತದೆ ಅಂತಂದ್ರೆ, ಜಿ ಪಿ ಎಸ್ ಸೆನ್ಸರ್ ಇರ್ತದೆ, ನೆಕ್ಸ್ಟು ಡಿಫ್ರೆಂಟ್ ಹೆಲ್ತ್ ಸೆನ್ಸರ್ಸ್ ಎಲ್ಲ ಇರ್ತಾವೆ. So G P S sensors ಏನು ಮಾಡ್ತಾವೆ ಅಂತಂದರೆ, ಅದು ಲೊಕೇಶನ್ ಟ್ರ್ಯಾಕ್ ಮಾಡ್ತದೆ ಇದ್ರದ್ದು ಆಕಳದ್ದು. ಯಾವಾಗಾದರೂ ಹೊರಗೆ ಹುಲ್ಲು ಮೇಯ್ಸ್ಲಿಕ್ಕೆಲ್ಲ ಕರ್ಕೊಂಡು ಹೋದಾಗ, ಸೊ ಸಮ್ಟೈಮ್ಸ್ ಆಕಳ ಡ್ರಿಫ್ಟ್ ಆಫ್ ಆಗೋ ಚಾನ್ಸಸ್ ಎಲ್ಲ ಇರ್ತಾವೆ. ಸೊ ಹೀಗಾಗಿ ಲೊಕೇಶನ್ ಟ್ರ್ಯಾಕ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ ಇದು. ಸೊ ನೆಕ್ಸ್ಟು ಅದಾದಮೇಲೆ ಇದ್ರೊಳಗೆ ಡಿಫ್ರೆಂಟ್ ಹೆಲ್ತ್ ಸೆನ್ಸರ್ಸ್ ಎಲ್ಲ ಇರ್ತಾವೆ. One main challenge farmers face ಮಾಡೋದು ಏನಂತಂದ್ರೆ ಅಕ್ಯುರೇಟ್ ಹೀಟ್ ಡಿಟೆಕ್ಷನ್. ಸೊ ಈ ಪ್ರಾಡಕ್ಟ್ ಏನು ಮಾಡ್ತದೆ ಅಂತಂದರೆ, ಹೀಟ್ ಪೀರಿಯಡ್ ಬಂದಾಗ ಆಕಳದ್ದು, ಸೊ ಅದನ್ನು ಅಕ್ಯುರೇಟಾಗಿ ಡಿಟೆಕ್ಟ್ ಮಾಡ್ತದೆ. ಸೊ ಫಾರ್ಮರ್ಸ್ ರೈತರಿಗೆ ಹೀಟ್ ಡಿಟೆಕ್ಷನ್ ಪೀರಿಯಡ್ ಕರೆಕ್ಟಾಗಿ ಅವರಿಗೆ ಗೊತ್ತಾಗಲಿಲ್ಲ ಅಂತಂದರೆ, ಸೊ ಆರ್ಟಿಫಿಷಿಯಲ್ ಇನ್ಸಮಿನೇಷನ್ನು ಅವನ್ನೆಲ್ಲ ಮಾಡಿಸ್ಲಿಲ್ಲ ಅಂತಂದರೆ ಕರೆಕ್ಟ್ ಟೈಮಲ್ಲಿ, ಸೊ ಹಾಲಿನ ಉತ್ಪಾದನೆ ಕಡಿಮೆ ಆಗ್ತದೆ. ಸೊ ಪ್ರೆಗ್ನೆನ್ಸಿ ವಿಂಡೋ ಅದು ತಪ್ಪು ಹೋಯ್ತು ಅಂತಂದರೆ ಸೊ ಮಿಲ್ಕ್ದು ಕ್ವಾಂಟಿಟಿ ಆ್ಯಂಡ್ ಕ್ವಾಲಿಟಿ ಅದಲ್ಲ, ಸೊ ಅವೆರಡು ರೆಡ್ಯೂಸ್ ಆಗೋ ಚಾನ್ಸಸ್ ಇರ್ತದೆ. ಸೊ ನಮ್ಮ ಡಿವೈಸ್ ಏನು ಮಾಡುತ್ತೆ ಅಂತಂದರೆ accurate heat detection, this is its main property.
ನಾವು ರೇಡಿಯೋ ಕಾಲರ್ಗಳನ್ನು ಬಳಸಿಕೊಂಡು ಪ್ರಾಣಿಗಳನ್ನು ಟ್ರ್ಯಾಕ್ ಮಾಡಬಹುದು. ಇದು ಅವುಗಳ ವೇಗ, ಸ್ಥಳ ಮತ್ತು ನಡವಳಿಕೆಗಳನ್ನು ಅಧ್ಯಯನ ಮಾಡಲು ನಮಗೆ ಅನುವು ಮಾಡಿಕೊಡುತ್ತದೆ. ಪ್ರಾಣಿಗಳ ಸ್ಥಿತಿಯನ್ನು ತಿಳಿದುಕೊಳ್ಳುವ ಮೂಲಕ ಅವುಗಳ ರಕ್ಷಣೆಗಾಗಿ ನಾವು ಸೂಕ್ತ ಕ್ರಮ ತೆಗೆದುಕೊಳ್ಳಬಹುದು. Radio Collar ವೈಜ್ಞಾನಿಕ ಸಂಶೋಧನೆಗೆ ಒಂದು ಪ್ರಮುಖ ಸಾಧನವಾಗಿದೆ. ಇದರ ಮೂಲಕ ನಾವು ಪ್ರಾಣಿಗಳ ಸಾಮಾಜಿಕ ನಡವಳಿಕೆ, ಆಹಾರ ಮುಕ್ತ ವಲಯ ಮತ್ತು ಜಾತಿಯ ನಡವಳಿಕೆಯನ್ನು ಅರ್ಥ ಮಾಡಿಕೊಳ್ಳಬಹುದು. ಇದು ಸಂಶೋಧಕರು ಪ್ರಾಣಿಗಳ ಸಹಾಯದಿಂದ ಹೊಸ ಜ್ಞಾನವನ್ನು ಪಡೆಯಲು ಸಹಾಯ ಮಾಡುತ್ತದೆ.
ಯಾ ಯಾ ನನ್ನ ಹೆಸರು ಶುಭಮ್ ಲೋಹಾರ್. ಸೊ ನಾ ಕೆಲಸ ಮಾಡ್ತಿರೋದು ಒನ್ ಎಮ್ ಸೊಲ್ಯೂಷನ್ಸ್ Belagavi ಯಲ್ಲಿ as a embedded hardware developer. So ನಾನು ಕೆಲಸ ಮಾಡೋದು ಬೇಸಿಕಲಿ ಹಾರ್ಡ್ವೇರ್ ಡೆವಲಪರ್ ಮೇಲೆ. So this is the one of the device, okay? This device we gave it to Tamil Nadu Forest Department. So ಅವ್ರು ಏನು ಮಾಡ್ತಾ ಇದ್ದಾರೆ, ಈ ಡಿವೈಸನ್ನು ಅವ್ರ ಕ್ಯಾಮ್ರಾ, ಫಾರೆಸ್ಟಲ್ಲಿ ಕ್ಯಾಮ್ರಾ ಹಚ್ಚಿರ್ತಾರಲ್ಲ, ಸೊ ಆ ಕ್ಯಾಮ್ರಾ ಬಾಕ್ಸಿಗೆ, ಹಾಂ ಸಾರಿ,
Camera ಹಾಂ ಸ್ಟಾರ್ಟ್ ಮಾತಾಡ್ರಿ.
ಆ ಕ್ಯಾಮ್ರಾ ಕ್ಯಾಮ್ರಾ ಬಾಕ್ಸಿಗೆ ಈ ನಮ್ಮ ಡಿವೈಸ್ ಅಟ್ಯಾಚ್ ಆಗುತ್ತೆ. ಸೊ ಈ device continuously G P S location G P S location send ಮಾಡ್ತಾ ಇರುತ್ತೆ. ಸೊ ಆ ಕ್ಯಾಮ್ರಾನ ಯಾರೇ ಕಳ್ಳರು ಅಥವಾ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅದು ಮಾ ಯಾರು ಮಾಡ್ತಾ ಮಾಡ್ತಾರಲ್ಲ, ಅವರು ಆ ಕ್ಯಾಮ್ರಾದಾಗ ಕ್ಯಾಪ್ಚರ್ ಆಗಿರ್ತಾರೆ. ಸೊ ಅವ್ರು ಏನು ಮಾಡ್ತಾರೆ, ಆ ಕ್ಯಾಮ್ರಾನ ತೊಗೊಂಡು ಹೋಗ್ತಾರೆ to damage or to dispose somewhere. So ಅವ್ರ ಲೊಕೇಶನ್ ಫೈಂಡ್ ಔಟ್ ಮಾಡೋಕ್ಕೆ ಈ ಡಿವೈಸ್ ಡೆವಲಪ್ ಆಗಿದ್ದ. This is same as this one only, but ಇದು specifically for animals and this is for the asset. ಅಂದ್ರೆ ನಮ್ದು ಬಿಲಾಂಗಿಂಗ್ಸ್ ಇರ್ತಾವಲ್ಲ, ವ್ಯಾಲ್ಯೂಯಬಲ್ ಬಿಲಾಂಗಿಂಗ್ಸ್, ಆ ಥರದ್ದು. ಸೊ ಇಲ್ಲಿ ನಮ್ದು ಎರಡು ಬ್ಯಾಟ್ರೀಸ್ ಕೊಡ್ತವೆ. ಸೊ ಎರಡು batteries which will power this device to up to fifteen days continuous location. So suppose ಯಾರೇ ಕ್ಯಾಮ್ರಾ ಅದನ್ನು ತೊಗೊಂಡು ಹೋದರೆ ಲೊಕೇಶನ್ ಚೇಂಜ್ ಆಗುತ್ತೆ ಕ್ಯಾಮ್ರಾದ. ಕ್ಯಾಮ್ರಾದ ಲೊಕೇಶನ್ ಚೇಂಜ್ ಆದಮೇಲೆ ಆ ಲೊಕೇಶನ್ ಚೇಂಜ್ ಅಲರ್ಟ್ ಯೂಸರ್ ಮೊಬೈಲ್ನಲ್ಲಿ ನೋಡ್ಬೋದು. ಸೊ ಈ device up to five to ten kilometers range ಮಟ್ಟ ಜ ಫಾರೆಸ್ಟಲ್ಲಿ ಕೆಲಸ ಮಾಡುತ್ತೆ. ಈ ಡಿವೈಸ್ ಡೇಟಾ ಸೆಂಡ್ ಮಾಡುತ್ತೆ ಈ ಗೇಟ್ವೇಗೆ. ಓಕೆ, ಈ ಗೇಟ್ವೇ ಆಮೇಲೆ ನಮ್ಮ ಕ್ಲೌಡ್ ಪ್ಲಾ ಪ್ಲ್ಯಾಟ್ಫಾರ್ಮಲ್ಲಿ ಸೆಂಡ್ ಮಾಡುತ್ತೆ. ಸೊ ಇದನ್ನು ನಾವು ಓನ್ಲಿ ಫಾರ್ the cameras ಅಂತಲ್ಲ, ಯಾವುದು ಅಂದ್ರೆ ಸಪೋಸ್ ಕಾರ್ಸ್, ಬೈಕ್ ಅದಕ್ಕೂ ಯೂಸ್ ಯೂಸ್ ಮಾಡುವಂಗೆ ನಾವು ಡೆವಲಪ್ ಮಾಡ್ತಾ ಇದ್ದೀವಿ.
ಪಶುಸಂಗೋಪನೆಯಲ್ಲಿಯೂ Radio Collar ಉಪಯುಕ್ತವಾಗಿದೆ. ಇದರ ಮೂಲಕ ನಾವು ಪ್ರಾಣಿಗಳ ಚಲನವಲನ, ಮೇಯಿಸುವಿಕೆ ಮತ್ತು ಆರೋಗ್ಯವನ್ನು ಟ್ರ್ಯಾಕ್ ಮಾಡಬಹುದು. ಇದು ಪಶುಸಂಗೋಪನಾ ಕಾರ್ಯಕ್ರಮಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. Sankalp Shinde, K M M Kannada news, Belagavi.